ನಮಸ್ಕಾರ ಎಲ್ಲ ಜೋರಿ ಬಂದು ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವಂತೂ ಸೂಪರ್ ಆಗಿದ್ದೀರಾ ಅಂತ. ಇವಾಗ ರಾಮದೇವ್ರ ಬೆಟ್ಟ ಬಂದಿದ್ದೀವಿ. ಇವಾಗ ಇಲ್ಲಿ ಶಿವ ಪಾರ್ವತಿ ಮತ್ತೆ ರಾಮ ನಾಲ್ಕು ವರ್ಷ ಇಲ್ಲಿ ಇದ್ದು ಹೋಗಿದ್ದಾನೆ. ಬನ್ನಿ ನೋಡೋಣ, ಮೇಲ್ಗಡೆ ಪೂರ್ತಿ ಇದೆ, ಬನ್ನಿ ನೋಡೋಣ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದೀವಿ. ಇವಾಗ ಪಾರ್ಕಿಂಗ್ ಮಾಡಿ ಇವಾಗ ಇಲ್ಲಿ ನಾಲ್ಕು ನಾಲ್ಕುನೂರು ಮೆಟ್ಲಿದ್ದಾವೆ. ಆ ಪೂರ್ತಿ ಮೇಲ್ಗಡೆ ಏರಬೇಕು, ಅವಾಗ ವ್ಯೂ ಚೆನ್ನಾಗಿದೆ. ಇವಾಗ ಫಸ್ಟ್ ಟೈಮ್ ಬಂದಿದ್ದೀವಿ, ನಮಗೂ ಅಷ್ಟೊಂದು ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಅದ್ರಲ್ಲಿ ಇದ್ರಲ್ಲಿ ನೋಡ್ಕೊಂಡು ಬಂದಿದ್ದೀವಿ, ಹೆಂಗಿದೆ ಗೊತ್ತಿಲ್ಲ, ಬರ್ರಿ ನೋಡೋಣ. ಇದೆ ಇದೆ ಫಸ್ಟ್ ಇಲ್ಲಿಂದ ಹೋಗ್ಬೇಕು ಪೂರ್ತಿ. ಇಲ್ಲಿಂದ ಒಂದು ನಾಲ್ಕುನೂರು ಮೆಟ್ಲಾಗುತ್ತೆ. ಇಲ್ಲಿಂದ ಸ್ಟಾರ್ಟ್. ಮೇಲ್ಗಡೆ ಚೆನ್ನಾಗಿದೆ, ಫೋಟೋ ಗೀಟೋ ತಕೊಂಡು. ಮತ್ತೆ ದೇವಸ್ಥಾನ ಇದೆ, ಬನ್ನಿ ನೋಡೋಣ. ಸ್ಟಾರ್ಟ್ ಇವಾಗ ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. ಇವಾಗ ನೂರು ಮೆಟ್ಲೈತಿ ಇಲ್ಲಿಗೆ, ಇಲ್ಲಿಗೆ ನೂರು ಮೆಟ್ಲಾಗಿದೆ ಇವಾಗ. ಇನ್ನು ಮುನ್ನೂರು ಮುನ್ನೂರು ಬಾಕಿ. ಇವಾಗ ನೂರ ಐವತ್ತು ಮೆಟ್ಲು ಏರಿದೀವಿ. ಇವಾಗ ಇನ್ನೂ ನೂರ ಐವತ್ತಿದೆ, ಸುದ್ದ ನಾಲ್ಕುನೂರು ಇದೆ. ಇಲ್ಲಿ ಏನಪ್ಪಾ ಅಂದ್ರೆ ರಾಮ ನಾಲ್ಕು ವರ್ಷ ವನವಾಸದಲ್ಲಿ ಇಲ್ಲಿ ಬಂದಿದ್ದ, ನಾಲ್ಕು ವರ್ಷ ಇಲ್ಲಿದ್ದ.
ಇದು ತ್ರೇತಾಯುಗದ ದೇವಸ್ಥಾನ. ರಾಮದೇವರು ವನವಾಸಕ್ಕೆ ಹೋಗಿದ ಮುಂಚೆ ಎರಡು ಮೂರು ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ್ ಪೂಜೆ ಮಾಡಿ ಶಿವನ್ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತಾರೆ. ಅವಾಗ ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸಕ್ಕೆ ಹೊರಟಿದ್ದು ಪ್ರಾರಂಭ. ಇಲ್ಲಿಂದ ವನವಾಸಕ್ಕೆ ಹೋಗ್ತಾರೆ. ವನವಾಸ ಮುಗಿಸ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ಏಕದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ರಿ, ಅದರಿಂದ ನಿಮ್ ತರದೊಂದು ವಿಗ್ರಹ ಮಾಡಿ ಅದನ್ನ ಪಟ್ಟಾಭಿಷೇಕ ಕಟ್ಟಿ ಆಮೇಲೆ ಅವ್ರು ಪಟ್ಟಾಭಿಷೇಕ ಕಟ್ತಾರೆ ಅಯೋಧ್ಯೆಯಲ್ಲಿ. ಆ ಪಟ್ಟಾಭಿಷೇಕದ ರಾಮನ ವಿಗ್ರಹನ ಸುಗ್ರೀವ ನಾನು ಕಿಷ್ಕಿಂದೆ ತಗೊಂಡೋಗಿ ಪ್ರತಿಷ್ಠೆ ಮಾಡ್ಕೊಳ್ತೀನಿ ಕೊಡಿ ಅಂತ ಹೇಳಿ ಇಸ್ಕೊಂಬರ್ತಾರೆ. ಇಲ್ಲಿ ಬಂದಾಗ ಇಲ್ಲಿ ದೇವಾನ್ ದೇವತೆಗಳು ಮೊರೆ ಹೋಗ್ತಾರೆ ಸುಗ್ರೀವಂಗೆ, ಕಾಕಾಸುರ ಅಂತ ರಾಕ್ಷಸ ಅವನೇ ಸಂಹಾರ ಮಾಡ್ಕೊಡು ಅಂತ. ಅವಾಗ ಕೈಯಲ್ಲಿ ವಿಗ್ರಹನ ಬಂಡೆ ಮೇಲೆ ಇಟ್ಬಿಟ್ಟು ಕಾಕಾಸುರನ್ ಸಂಹಾರ ಮಾಡ್ತಾರೆ. ಅದರಿಂದ ಇತಿಹಾಸದಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಕಾಗೆಗಳು ಬರಲ್ಲ, ರಣಹದ್ದುಗಳು ಜಾಸ್ತಿ. ವಿಗ್ರಹ ತೆಗಿಯಕ್ ಹೋದಾಗ ರಾಮದೇವರ ಶಿರವಾಣಿ ಹೇಳುತ್ತೆ, ನನ್ಗಿದೇ ಕಿಷ್ಕಿಂದೆ, ನಾನು ಇಲ್ಲೇ ನೆಲ್ಗೊಂಡಿದ್ದೀನಿ, ನೀನ್ ನೆಲ್ಗೊಂಡ್ರೆ ನಾನು ನಿಮ್ ಕಾವಲಾಯ್ತೀನಿ ಅಂತ ಸುಗ್ರೀವನ್ ಕಾವಲಾಯ್ತದೆ. ನೀವು ಎತ್ ಕಡೆಯಿಂದ ರಾಮನಗರಕ್ಕೆ ಎಂಟ್ರಿ ಆದ್ರೆ ಫಸ್ಟ್ ಆಂಜನೇಯ, ಆಮೇಲೆ ರಾಮನಗರ ಎಂಟ್ರಿ ಆಯ್ತೀರಾ. ಮೈಸೂರಿಂದ ಬಂದ್ರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದ್ರೆ ಬಿಡದಿ ತಾವು ಕೋತಿ ಆಂಜನೇಯ ದೇವಸ್ಥಾನ. ಕೋತಿ ಆಂಜನೇಯ, ಕೆಂಗಲ್ ಆಂಜನೇಯ ಮತ್ತೆ ಇದು ಸ್ವಯಂಭೂ ಉದ್ಭವ ಮೂರ್ತಿಗಳು ಅವಶ್ಯವೇ ಮೂಡಿರೋದು. ಇನ್ನೊಂದೇನು ವಿಶೇಷ ಅಂದ್ರೆ ಇಲ್ಲಿ ಆಂಜನೇಯಗಳು ಗದೆ ಪರ್ವತ ಇಟ್ಕೊಂಡಿಲ್ಲ, ನಾನು ಇದ್ದೀನಿ ಇಲ್ಲಿ ಅಂತ ಕೈ ತೋರಿಸ್ತಾ ಇರೋದು. ಮೇಲೆ ಪಟ್ಟಾಭಿರಾಮನ ದೇವಸ್ಥಾನ ಇದೆ. ಸ್ವತಃ ಸುಗ್ರೀವ ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು, ಅದಕ್ಕೆ ಪಟ್ಟಾಭಿರಾಮ ದೇವಾಲಯ ಅಂತಾನೆ ಹೆಸರು. ಸ್ವತಃ ರಾಮ ಲಕ್ಷ್ಮಣ ಸೀತೆ ಕುಂತ್ಕೊಂಡು ಪ್ರಥಮ ಬಾರಿಗೆ ಇಲ್ಲಿ ಶಿವಪೂಜೆ ಮಾಡಿರೋದು, ಅದಕ್ಕೆ ರಾಮೇಶ್ವರ ದೇವಸ್ಥಾನ. ಎರಡನೇದು ರಾಮೇಶ್ವರದಲ್ಲಿ
ಹೇಳ್ಕೊಡಿ.
ಹೆಸರು ಹೇಳಿ,
ನಂದು ಶ್ರೀನಿವಾಸು, ಅವನು ಶರಣು.
ಅವ್ರು ನೀವು ಕಟ್ಟಿ ನೀವು ಅವ್ರು ಕಟ್ಟಿ, ಅವ್ರು ನೀವು ಕಟ್ಟಿ ನೀವು ಅವ್ರು ಕಟ್ಟಿ.
ಹೋಗಿ ಹಿಡಿಕೆ ಕಟ್. ಒಳ್ಳೆದಾಲತ್ತೆ ಕಟ್ಟು.
ಇವಾಗ ನಾ ನಮ್ಮ ದೋಸ್ತ್ ತಾಯ್ತ ಕಟ್ಕೊಂಡಿದೀವಿ ಆಂಜನೇಯಂದು. ಇನ್ನೇನಾದ್ರೂ ಮುಂದೆ ಸಕ್ಸಸ್ ಆಗೋದು, ಫೇಲ್ಯೂರ್ ಅಂತೂ ಇಲ್ಲ. ಆಂಜ ಆಂಜನೇಯನ್ ತಾಯ್ತ ಕಟ್ಕೊಂಡಿದೀವಿ, ಫೇಲ್ಯೂರ್ ಅನ್ನೋದೇ ಇಲ್ಲ, ಸಕ್ಸಸ್. ನಾನು ನಮ್ಮ ದೋಸ್ತ್ ಕಟ್ಕೊಂಡಿದ್ವಿ. ಇಲ್ಲಿ ಏನು ವಿಶೇಷ ಅಂದ್ರೆ ನಾನು ನನ್ನ ದೋಸ್ತ್ ಕಟ್ಟಬೇಕು, ದೋಸ್ತು ನನ್ಗೆ ಕಟ್ಟಬೇಕು. ಇನ್ನು ಮುಂದ್ಗಡೆ ಜಾಸ್ತಿ ಇದೆ, ಬನ್ನಿ ನೋಡೋಣ. ಅವ್ರ ಅವರೇ ಕಟ್ಕೊಳಂಗಿಲ್ಲ, ಇನ್ನು ಮುಂದೆ ಇದೆ, ಮುಂದ್ಗಡೆ ಟಾಪಲ್ಲಿ ಇನ್ನೂ ಇದೆ, ಬನ್ನಿ ನೋಡೋಣ. ದೇವಸ್ಥಾನ ಸುಮಾರು ಇದೆ.
ರಾಮ ಇಲ್ಲಿ ನಾಲ್ಕು ವರ್ಷ ವನವಾಸ ಇದ್ದಕ್ರ ಅವಾಗ ಸೀತೆಗೆ ಏನಾಗುತ್ತೆ, ಬಾಯಾರಿಕೆ ಆಗುತ್ತೆ, ತುಂಬಾ ತುಂಬಾ ಬಾಯಾರಿಕೆ ಆಗುತ್ತೆ, ಎಲ್ಲಿ ನೀರ್ ಸಿಗಲ್ಲ. ಅವಾಗ ರಾಮ ಏನ್ ಮಾಡ್ತಾನೆ, ಬಾಣ ಬಿಡ್ತಾನೆ. ಅವಾಗ ಬಾಣ ಬಿಟ್ಟಕ್ರ ಇಲ್ಲಿ ಆಗಿದೆ ನೋಡಿ, ಇದೇ ಬಾಣ ಬಿಟ್ಟಿರೋ ಬಾ ಬಾವಿ.
ಎಲ್ಲದಂತ ಇಲ್ಲಿ ನಮ್ಮ ಬಾಸ್ ಆಂಜನೇಯ ಅದಾರ ನೋಡು ಬೈ. ಏ ಏ ಪ್ರಭು, ಏನ್ ಮಾಡತ್ನಿ? ಈ ಟೈಪ್ ತಿಂಡಿ ಮ್ಯಾಗ ಹೆಂಗು?
ಪೂರ್ತಿ ಟಾಪಲ್ಲಿ ಬಂದಿದೀವಿ. ಇನ್ನೇನೇನು ಚೂರಿದೆ ಮೇಲ್ಗಡೆ ನೋಡಿ ಇವಾಗ ಹೆಂಗಿದೆ. ಪೂರ್ತಿ ಟಾಪಲ್ಲಿ ಟಾಪಲ್ಲಿ ಬಂದಿದೀವಿ. ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಬಂದಿದೀವಿ. ನೋಡಿ ಹೆಂಗಿದೆ ಆ ಕಡೆ ಎಲ್ಲ ಗುಡ್ಡ ಸುಮಾರು ಇದಾವೆ. ಇವಾಗೇನು ಟಾಪಲ್ಲಿ ಇದೀವಿ ನೋಡಿ ಹೆಂಗಿದೆ. ಮೊದ್ಲೇನು ಅವಾಗ ಹಿಡಿಯೋಕ್ ಇದ್ದಿತ್ತಲ್ಲ ಇದು, ಇವಾಗೆಲ್ಲ ಮಾಡಿದ್ದಾರೆ ನೋಡಿ. ಇದು ನೋಡಕ್ ಈಜಿ, ಆದ್ರೆ ಏರೋ ಕಷ್ಟ. ಬರೋಬ.
ಲೋ ಸತೀಶ,
ಏನ್ಲ
ವಿಷಯ ಗೊತ್ತಾಯ್ತಲ್ಲ?
ಏನ್ಲ ವಿಷಯ?
ಪಂಚಾಯತಿ ಪರ್ಮಿಷನ್ ಪಾಲಿಡಲ್ ಕೊಡ್ಬಿಟ್ಟಲ್ಲ.
ಹೌದಾ?
ಹೌದು.
ಅಂತೂ ಇವಾಗ ಕೆಳಗಡೆ ಇಳಿದು ಬ ಇಳಿದು ಬರ್ತಾ ಇದೀವಿ. ಇವಾಗ ಪೂರ್ತಿ ಕೆಳಗೆ ಹೋಗಿ ಜರ ನೋಡಿ, ಇವು ಚೆನ್ನಾಗಿದೆ ಇಲ್ಲಿ. ಇವಾಗ ತಳಗೆ ಇಳಿದು ಹೊಂಟಿದೀವಿ. ಇವಾಗ ಪೂರ್ತಿ ಮೇಲ್ಗಡೆ ಎಲ್ಲ ಫುಲ್ ಚೆನ್ನಾಗಿತ್ತು. ಬನ್ನಿ ಇವಾಗ ತಳಗಡೆ ಹೊಂಟಿದೀವಿ. ತಳಗಡೆ ಹೋಗಿ ಪ್ರಸಾದ ಇದೆ, ಪ್ರಸಾದ ತಗೊಂಡು ಓಡೋಗೋಣ, ಬಿಡೋಣ ಬನ್ನಿ. ಹ್ಮ್ ಬೈ, ಇಲ್ಲಿ ಯಾವ್ದೋ ಒಂದು ದೇವಸ್ಥಾನ ಇತ್ತಲ್ಲ ಆಗಲೇ, ಅದೊಂದು ಮಿಸ್ ಆಗೈತಿ, ಅದೊಂದು ನೋಡ್ಕೊಂಡು ಹೋಗ್ಬಿಡೋಣ. ಅದೊಂದು ಹೋಗಿ ಲಾಸ್ಟಲ್ಲಿ ಪ್ರಸಾದ ತಗೊಂಡು ಹೋಗೋಣ. ಹ್ಮ್ ಹೌದಾ?
ಇದು ಕೋಟೆ ಇರೋದ್ರಿಂದ ಕೋಟೆ ಆಂಜನೇಯ ಸ್ವಾಮಿ ಅಂತ. ಇದು ಶ್ರೀ ವಿಗ್ರಹ ರೂಪದಲ್ಲಿರತಕ್ಕಂಥ ಆಂಜನೇಯ ಸ್ವಾಮಿ. ಇದನ್ನು ಸಪ್ತಋಷಿಗಳು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಇದು ಕೆಂಪೇಗೌಡರ ಕಾಲದಲ್ಲಿ ದೇವಸ್ಥಾನ ಇತ್ತು, ನಶಿಸಿ ಹೋಗಿದೆ. ಇದು ಮುಖ್ಯ ದ್ವಾರ, ಗರುಡಗಂಬ ಎಲ್ಲ ಉಳಿದಿದೆ, ಮರದ ಕೆಳಗಡೆ ಇತ್ತು. ನಂತರ ಈಗ ಒಂದು ನಾಲ್ಕು ಐದು ವರ್ಷದಲ್ಲಿ ಭಕ್ತರಿಂದ ಒಳ್ಳೆದಾದ್ಮೇಲೆ ಮಂಟಪ ಮಾಡಿಸಿದ್ದಾರೆ. ಇದು ಉತ್ತರಾಭಿಮುಖ ಆಂಜನೇಯ ಸ್ವಾಮಿ. ಉತ್ತರೋ ಉತ್ತರೋ ಉತ್ತರ ಅಭಿವೃದ್ಧಿ ಅಂತ. ಇಲ್ಲೇನೇ ಬೇಡ್ಕೊಂಡ್ರು ಸಿದ್ಧಾರ್ಥ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಇಲ್ಲಿ ಈಗಲೂ ಕೂಡ ನಾಗ ಸಾಧುಗಳು ಬರ್ತಾ ಇರ್ತಾರೆ. ಇಲ್ಲಿ ಯಾರು ಮೆಡಿಟೇಷನ್ ಮಾಡ್ತಾರೆ ಅವ್ರಿಗೆ ಇಲ್ಲಿ ಚೈತನ್ಯ ಎಷ್ಟಿದೆ ಗೊತ್ತಾಗಿದೆ. ತುಂಬಾ ಇಲ್ಲಿ ಪವಾಡಗಳು ನಡೀತಾ ಇದೆ. ಸ್ವಾಮಿ ಬರ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ.
ಇವಾಗ ರಾಮನ್ ರಾಮನ್ ದೇವಸ್ಥಾನಕ್ಕೆ ಪೂರ್ತಿ ನೋಡಿದ್ವಿ. ಇವಾಗ ಲಾಸ್ಟಲ್ಲಿ ಒಂದು ಆಂಜನೇಯನ ದೇವಸ್ಥಾನ ನೋಡಿತ್ತಲ್ಲ ಪೂರ್ತಿ, ಹಂಗೆ ನಾವು ಮೇಲ್ಗಡೆ ಹೋದಿವು, ಇವಾಗ ನೋಡಿದೀವಿ. ಇದು ಕೆಂಪೇಗೌಡರ ಕಾಲದಿಂದ ಇತ್ತಂತೆ. ಅಂದ್ರೆ ಕೆಂಪೇಗೌಡ ಅವಾಗೆಲ್ಲ ಕಟ್ಟಿದ್ರಂತೆ, ಇವಾಗೆಲ್ಲ ಬಿದ್ದು ಇವಾಗೆಲ್ಲ ಇವಾಗಿನ ಕಾಲದಲ್ಲಿ ಸ್ವ ಅಷ್ಟೇ ಸ್ವಲ್ಪ ಕಟ್ಟಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಕಟ್ಟೋಕೆ. ರಾಮನಗರಕ್ಕೆ ಬಂದ್ರೆ ರಾಮದೇವ್ರ ಬೆಟ್ಟ ಮಿಸ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಇಲ್ಲಿ ರಾಮ ನಾಲ್ಕು ವರ್ಷ ವನವಾಸಕ್ಕಿದ್ದು ಹೋಗಿರೋದು. ಅಲ್ಲಿ ಒಂದು ಇಲ್ಲೆಲ್ಲ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ದೇವ್ ದೇವಸ್ಥಾನ ಆಂಜನೇಯ, ನಾಲ್ಕು ದಿಕ್ಕಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಸೆಂಟ್ರಲ್ಲಿ ರಾಮಂದಿದೆ. ಫಸ್ಟಿಗೆ ಶಿವಂದು, ಆಮೇಲೆ ಆಂಜನೇಯನ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಆಂಜನೇಯನ ದೇವಸ್ಥಾನ, ಸೆಂಟ್ರಲ್ಲಿ ಶಿವನ ದೇವ ದೇವಸ್ಥಾನ, ರಾಮನ ದೇವಸ್ಥಾನ. ಬನ್ನಿ ಇವಾಗ ಸಾಕಾಗೋಯ್ತು. ಹರೇ ಕೃಷ್ಣ ಹರೇ ರಾಮ್, ಹರೇ ಕೃಷ್ಣ ಹರೇ ರಾಮ್, ರಾಮ್ ಕೃಷ್ಣ ರಾಮ್ ಕೃಷ್ಣ ರಾಮ್ ಕೃಷ್ಣ ರಾಮ್ ಕೃಷ್ಣ. ನೋಡಿ ಇವಾಗ ಹೊರಗಡೆ ಬರ್ತಾ ಇದ್ದೀವಿ ಇವಾಗ.
ಮತ್ತು ಶನಿವಾರ ಮತ್ತು ಭಾನುವಾರ ಎರಡೇ ದಿವಸ ಅನ್ನ ಪ್ರಸಾದ ಇರೋದು, ಉಳ್ಕಿ ಟೈಮಲ್ಲಿ ಇರಲ್ಲ. ಯಾಕೆಂದ್ರೆ ಶನಿವಾರ ಮತ್ತು ಭಾನುವಾರ ಅಷ್ಟೇ ಇರೋದು. ನಾವು ಬಂದಿರೋದು ಇವಾಗ ಶನಿವಾರ. ಬೆಳಗ್ಗೆ ಇದು ಓಪನ್ ಆಗೋ ದೇವಸ್ಥಾನ ಒಂಬತ್ತು ಗಂಟೆ ಮೇಲ್ಗಡೆ, ಎಂಟು ಗಂಟೆ ಯಾರಾದರೂ ಬರಬೇಡಿ, ಒಂಬತ್ತು ಗಂಟೆ ಮೇಲ್ಗಡೆ ಬನ್ನಿ. ಪ್ರಸಾದ ನೋಡೋಣ ಇವಾಗ. ಚೆನ್ನಾಗಿದೆ ಪ್ರಸಾದ್, ಸೂಪರ್ ಆಗಿದೆ.
ಇವಾಗಂತೂ ಪೂರ್ತಿ ಲಾಸ್ಟಲ್ಲಿ ಬಂದೀವಿ. ಇವಾಗ ರೂಮಿಗೆ ಹೋಗ್ಬೇಕಂತ ಅನ್ಕೊಂಡಿವಿ. ನಮ್ಮ ದೋಸ್ತ ಒಬ್ಬ ಮುಂದೆ ಹೋಗ್ಯಾನ. ಇವಾಗ ಪೂರ್ತಿ ನಾಲ್ಕು ನೂರು ಮೆಟ್ಲು ಪೂರ್ತಿ ಏರಿ ಸಾಕಾಗ್ಬಿಟ್ಟೈತಿ. ನಮ್ಮ ದೋಸ್ತ ಬ ಅಲ್ಲಿ ಗಾಡಿ ರೆಡಿ ಮಾಡಕತ್ತಾನ. ಮುಂದೆ ಬಂದ ನಮ್ಗಿಂತ ಜಲ್ದಿ ಬಂದನ ಬೇಗ. ಬಾಯ್ ಕ್ಯಾಜಿ ಏನ್ ಜಲ್ದಿ
ಟೈಮ್ ಆಗಿದೆ, ಕೊಡ್ತೀನಿ.
ನೋಡ್ದಲ್ಲ ರಾಮನಗರಲ್ಲಿ ರಾಮ್ ದೇವ್ರ ಬೆಟ್ಟ ಚೆನ್ನಾಗಿತ್ತು. ಏನ್ ನಾಲ್ಕುನೂರು ಮೆಟ್ಲು ಮೇಲ್ಗಡೆ ಅಷ್ಟೇ, ಪೂರ್ತಿ ಮೇಲ್ಗಡೆ ಹೋದ್ಮೇಲೆ ಅಷ್ಟ್ ಚೂರು ಒಂದ್ ಕಷ್ಟ. ಏಜ್ ಆದವ್ರಿಗೆ ಅಷ್ಟೇ ಒಂಚೂರು, ಏ ಹೆಂಗ್ ಹುಡುಗರಿಗೆ ಏನಾಗಲ್ಲ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟಲ್ಲಿ ಜೈ ಶ್ರೀರಾಮ್ ಅನ್ನಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕಿ. ಮತ್ತೆ ಮತ್ತೆ ಸಿಗ್ತೀವಿ. ಜೈ ಶ್ರೀರಾಮ್.